ಇಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿತನ ನಾವು ಈಗಾಗಲೇ ಸೆಕ್ಯೂರ್ ಮಾಡಿದ್ದೀವಿ. ಕೋರ್ಟ್ಗೆ ಇನ್ನೇನು ಹಾಜರುಪಡಿಸ್ತಾರೆ. ಅದು ಗಣೇಶ ಒಂದು ಪ್ರೊಸೆಷನ್ ನಡೀತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ಒಂದು ವೈಷಮ್ಯದಿಂದ ಮೊದಲಿಂದನೂ ವೈಷಮ್ಯ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅದ್ರ ಒಂದು ಸಂಬಂಧಪಟ್ಟಂತೆ ಒಂದು ವಿಡಿಯೋ ಸಹಿತ ಹರಿದಾಡ್ತಾ ಇತ್ತು. ಅದನ್ನು ಸಹಿತ ನಾವು ಪರಿಶೀಲನೆ ಮಾಡಿದ್ದೀವಿ. ಒಂದು ಇದರಲ್ಲಿ ಪೊಲೀಸಿಗೇನು ಸಹಿತ ಒಂದು ಅವಾಚ್ಯವಾಗಿ ಒಂದು ನಿಂದಿಸುವ ಒಂದು ಮಾತು ಸಹಿತ ಇದೆ. ಅದನ್ನೆಲ್ಲ ನಾವು ಗಂಭೀರವಾಗಿ ಪರಿಗಣಿಸಿದ್ದೀವಿ. ಆ ಆರೋಪಿತನ ಅರೆಸ್ಟ್ ಮಾಡಿದ್ವಿ ಈಗಾಗಲೇ. ಅವನನ್ನು ನಾವು ನ್ಯಾಯ ಬಂದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತೀವಿ. ಅಲ್ಲ, ಟೈಮ್ ಬೇಕಲ್ಲ, ವಿಚಾರಣೆ ಮಾಡ್ಲಿಕ್ಕೆ ಬೇಕು. ಎಲ್ಲ ನಮ್ಮ ಅಧಿಕಾರಿಗಳು ಎಲ್ಲ ಬೇರೆ ಬೇರೆ ಕಡೆ ಇದ್ದರು, ವಿಚಾರಣೆ ಮಾಡಬೇಕಾಗಿತ್ತು. ಅದರಲ್ಲಿ ಕೆಲವೊಂದು ಕಂಪ್ಲೇಂಟಲ್ಲಿ ಕೆಲವೊಂದು ಏನು ವಿಷಯಗಳನ್ನು ಹಾಕಿದ್ರು ಅದರ ಬಗ್ಗೆ ಎಲ್ಲ ತನಿಖೆ ವಿಚಾರಣೆ ಮಾಡೋದರಲ್ಲಿ ಸ್ವಲ್ಪ ವಿಳಂಬ ಆಯಿತು. ಇವತ್ತು ಅದು ಹಾಜರುಪಡಿಸ್ತಾ ಇದ್ದೀವಿ ನ್ಯಾಯಾಲಯ. ಇಲ್ಲ, ಪೇದೆಯವ್ರ ಕಡೆಯಿಂದ ಏನು ಕಂಪ್ಲೇಂಟ್ ಇಲ್ಲ. ಜಸ್ಟ್ ಅವರು ಒಂದು ಮಾತಾಡುವಾಗ ನೀವ್ಯಾಕೆ ಕೇಳೋದು ಅಂತೇಳಿ ಈ ಥರ ಒಂದು ಮಾತಾಡಿದ್ದಿದೆ. ಅದು ಇನ್ನೂ ಬೇರೆ ಏನಾದರೂ ವಿಡಿಯೋ ಇದೆಯಾ ಏನೋ, ಮತ್ತು ಅವತ್ತು ಏನು ಇನ್ಸಿಡೆಂಟ್ ಇನ್ನೂ ಜಾಸ್ತಿ ಆಯ್ತು ಅಂತೇಳಿ ಅವ್ರ ಕಡೆಯಿಂದ ಸಹಿತ ನಾವು ಒಂದು ಹೇಳಿಕೆ ಹಾಕ್ತೀವಿ. ಅದನ್ನು ಸಹಿತ ಅದು ಆ ಥರ ಇದ್ದರೆ ನಾವು ಅದಕ್ಕೆ ಸಪ್ರೇಟ್ ಕೇಸ್ ಮಾಡ್ಬೇಕಂತೇಳಿನೂ ನಾನು ಹೇಳಿದ್ದೀನಿ ಈಗಾಗಲೇ. ಅದು ಏನು ಇನ್ಸಿಡೆಂಟ್ ಆಯ್ತು ಅಂತೇಳಿ ನಾನು ನಾನೇ ಖುದ್ದಾಗಿ ಸ್ವಲ್ಪ ಪರಿಶೀಲನೆ ಮಾಡ್ತೀನಿ, ಮಾಡಿ ಹೆಚ್ಚಿನ ಈಗ ಅದು ಸೆಕ್ಷನ್ ಒನ್ not nine ಅಂತ ಏನು B S B N S ಇದೆ, ಅಟೆಂಪ್ಟ್ ಟು ಮರ್ಡರ್ ಇದರಲ್ಲಿ ಕೇಸ್ ಕೊಟ್ಟಿದ್ದಾರೆ. ಆ ಒಂದು ಪ್ರಕರಣದಲ್ಲಿನೇ ತನಿಖೆ ನಡೀತಾ ಇದೆ.